ಜೀತದಾಳ ಮನುಷ್ಯ ಇದ್ದ. ಅವನ ಮದುವೆ ಆಯಿತು, ಅವನಿಗೆ ಒಬ್ಬ ಮಗ ಹುಟ್ಟಿದ. ಆ ಮಗನ ಹೆಸರು ಆತ ಪ್ರೀತಿಯಿಂದ ಏನಂತಿಟ್ಟ ಅಂತ ಕೇಳಿದ್ರೆ ಪರಶುರಾಮ ಅಂತ ಇಟ್ಟ. ಪರಶುರಾಮ ಅಂತಿಟ್ಟ. ಎಲ್ಲರೂ ಏನಂತ ಕರಿತೀವಿ ನಾವೆಲ್ಲ? ಯಾಕ ಆಳ ಮನುಷ್ಯನ ಮಗ ಅವ ಪರಶುರಾಮ ಅಂತ ಯಾರು ಚೆನ್ನಾಗಿ ಕರಿತೀವಿ ನಾವು ಮಗುವಿನನ್ನ? ಏನಂತ ಕರಿತೀವಿ? ಪರಶ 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 ಅಂತ ಕರಿತೀವಿ. ಎಲ್ಲರೂ ಆ ಮಗುವಿನ ಹೆಸರು ಪರಶುರಾಮನೇ. ಪರಂತು ಯಾಕೆ ರೊಕ್ಕಿಲ್ಲ ಅವನ ಹತ್ತಿರ, ಸಂಪತ್ತಿಲ್ಲ. ಅದಕ್ಕೆ ಎಲ್ಲರೂ ಕರೆಯೋದು ಏನಂತ ಕರಿತೀವಿ ಅಂತ ಕೇಳಿದ್ರೆ ಪರಶ ಬಾರೋ, ಪರಶ ಹೋಗೋ, ಪರಶ ಹಿಡಿಯೋ ಅಂತ ಪರಶ ಅಂತ ಕರಿತೀವಿ. ಅದೇ ಹುಡುಗ ಒಂದಿಷ್ಟು ಬೆಳೆದ ದೊಡ್ಡವನಾದ. ಅಪ್ಪ ಜೀತ ಇದ್ದ, ಮಗ ಹೊರಗೆ ಬಂದ, ಸ್ವಲ್ಪ ವ್ಯಾಪಾರ ಮಾಡಕ್ಕೆ ಪ್ರಾರಂಭ ಮಾಡಿದ, ಬಿಸಿನೆಸ್ ಮಾಡಕತ್ತಿದ, ಒಂದಿಷ್ಟು ರೊಕ್ಕ ಉಳ್ಳವನಾದ. ಪಂಚಾಯತ್ ಇಲೆಕ್ಷನ್ಗೆ ನಿಂತ, ಆರಿಸಿ ಬಂದ, ಚೇರ್ಮನ್ ಆದ. ಪರಶ ಅಂತೀರಿ ನೀವು ಅವಾಗ ಕೇಳ್ತಾನ ಪರಶ ಅಂದ್ರೆ ನಿಮ್ಮ ನಾವು ಅವಾಗ ಏನಂತ ಕರಿತೀರಿ? ಪರಸು ಬಾರೋ, ಪರಸು ಪರಸು ಅಂತ ಕರಿತೀರಿ. ಅದೇ ಪರಸು ಮತ್ತಷ್ಟು ಎಲ್ಲ ಗಳಿಸಿಕೊಂಡ, ಶ್ರೀಮಂತನಾದ, MLA ಇಲೆಕ್ಷನ್ಗೆ ನಿಂತ, ಮಿನಿಸ್ಟರ್ ಆದ. ಅವಾಗ ಪರಸು ಅಂತೀರಿ ನೀವು. ಏನಂತೀರಿ? ಪರಶುರಾಮ. ಲಕ್ಷ್ಮಿ ಕೆತ್ತಿ ನಾಮ. ದುಡ್ಡಿನಿಂದ ಮೂರು ಹೆಸರು ಬರ್ತಾವಂತ. ಮೊದಲು ಏನು ಇಲ್ಲ, ಪರಶ ಆದ, ಒಂದಿಷ್ಟು ಬೆಳೆದ ಪರಶು ಆದ, ಬಹಳ ಬೆಳೆದ ಪರಶುರಾಮ ಆದ. ಅವಾಗ ಎಷ್ಟು ಸಂಬಂಧ ಹಚ್ಕೊಂಡು ಬರ್ತಾರಂದ್ರಿ ನೀವು? ಅದಕ್ಕೆ ಅಂದಿರ್ಬೇಕು, ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರನ್ನುವರು, ಅನ್ನವು ತನ್ನಲ್ಲಿ ತೀರಿದ ಮರುಕ್ಷಣ ನನ್ನವರನ್ನುವರು ಯಾರಿಲ್ಲ. ಯಾರು ಎಲ್ಲಿ ತನ ಪ್ರೀತಿ ಮಾಡ್ತಾರಂತ ಕೇಳಿದ್ರೆ, ನೊಣ ಮಾಳ ಬಂದಾವಂದ್ರೆ ಅಲ್ಲಿ ಅನ್ನ ಐತಿ ಅಂತ ತಿಳ್ಕೋಬೇಕು. ಅನ್ನ ಐತಿ, ಮುಸುರು ಐತಿ ಅಂತ ನೊಣ ಬರ್ತಾವ. ಅದೆಲ್ಲ ಮುಸುರಿ ಖಾಲಿ ಆಯ್ತು ಅಂದ್ರೆ ನನ್ನವರನ್ನುವರು ಯಾರು ಇಲ್ಲ, ಯಾರು ನಮ್ಮ ಸಮೀಪ ಬರಕ್ಕೆ ಸಾಧ್ಯನೇ ಇಲ್ಲ. ಒಂದಿಷ್ಟು ಶ್ರೀಮಂತನಾಗಿದ್ದ ಮನುಷ್ಯ ಅಂದ್ರೆ ಎಷ್ಟು ವಸೂಲಿ ಹಚ್ಕೊಂಡು ಬರ್ತಾರಂದ್ರೆ ನೀವು ಅವ್ರ ಅವನ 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 ಕಡೆ ರೀ, ಏನ್ ಸಂಬಂಧ ಇರಂಗಿಲ್ಲ, ಸೂತ್ಕಿರಂಗಿಲ್ಲ, ದೂರಿಂದ ಹಚ್ಚಿದ್ರೆ ಅದು ವಸೂಲಿ. ನಾವು ನಿಮ್ಮ ಪಕ್ಕಿನ ರೀ, ನಿಮ್ಮವ್ವ ನಮ್ಮ ಊರನಕ್ಕಿರಿ, ನಮ್ಮ ಊರು ಮನೆ ಪಕ್ಕದಲ್ಲಿ ನಮ್ಮ ಮನೆ ರೀ, ಅದ್ರ ಪಕ್ಕದಲ್ಲಿ ಅವ್ರ ಮನೆ ರೀ, ತಗೋರಿ ಎಲ್ಲ ಮನೆ ಊರ ಎಲ್ಲ ಸಂಬಂಧ ಹಚ್ಕೊಂಡು ಬರ್ತಾರೆ. ಅದಕ್ಕೆ ಸಂಪತ್ತು ಇತ್ತು ಅಂದ್ರೆ, ಇಲ್ಲದೆ ಹೋದ್ರೆ ಯಾರು ಬರ. ಅದಕ್ಕಂತಾರ ಸಂಪತ್ತು ಅದೇ ಅಂತೇಳಿ ಹೆಂಡರು ಮಕ್ಕಳು ಎಲ್ಲರೂ ನೀನಿರುವ ತನಕ ಎಲ್ಲರೂ ಇಹರೇ, ನೀರು ತನಕ ಜೀವಿಸಿಕೊಂಡಿರುವ ತನಕ ಇವರೇ ನಿನಗಾಗುವರೇ. ಸತ್ತ ಹೋದ ಮೇಲೆ ಪುನಃ ಹುಟ್ಟಿದಿ ಅಂದ್ರೆ ಯಾರು ಕೂನ ಹಿಡಿದು ಗುರ್ತ ಹಿಡಿದು ಕರ್ಕೊಂಡ್ ಬರ್ತೀವಲ್ರಿ ನಾವು.
ಬಹಳ ಗಳಿಸ್ಯಾನೆ, ಸತ್ತ. ಪುನರಪಿ ಜನ್ಮ ಆಗೋದಿಲ್ಲೇನು, ಮತ್ತೆ ಹುಟ್ಟಲೇಬೇಕು. ಪುನರಪಿ ಜನನಂ ಜಠರೇ ಶಯನಂ ಇಹ ಸಂಸಾರೇ ಕಲದುಸ್ತಾರೆ ಕೃಪಯಾ ಅಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಹುಟ್ಟಿದ್ಯಾಕ, ಸಾಯಕ, ಸತ್ಯಾಕ, ಮತ್ತೆ ಪುನಃ ಹುಟ್ಟಾಕೆ, ಜನ್ಮ ಮರಣಗಳು ಇರುವ ಇವೆಲ್ಲ. ಅಕಸ್ಮಾತ್ ಸತ್ತು ಪುನಃ ಹುಟ್ಟಿ ಬಂದಿವಂದ್ರೆ ಯಾರು ನಮ್ಮನ್ನ ಕೂಣ ಹಿಡಿದು ಗುರ್ತ ಹಿಡಿದು ಕರ್ಕೊಂಡು ಹೋಗೋದಿಲ್ಲ. ನಮ್ಮಪ್ಪ ಇವನೇ, ನಮ್ಮವ್ವ ಈಕಿನೇ, ನಮಗೆಲ್ಲ ಗಳಿಸಿಟ್ಟು ಹೋಗಿದ್ದಾಳೆ, ಕರ್ಕೊಂಡು ಬರ್ಬೇಕು ಅಂತ ಯಾರಾದ್ರೂ ಕರ್ಕೊಂಡು ಬಂದ ಮನೆಯಾಗ ಇಟ್ಕೊಳಕತ್ತೀರಂದ್ರೆ ಗತಿ ಏನಾಕತ್ತಿ ಅಂದ್ರೆ ನೀವು ಇದ್ದಾಗ ಮನೆ ಬಿಟ್ಟು ಹೋದ್ರೆ ಸಾಕಾಗಿರ್ತೈತಿ. ಮತ್ತೆ ಸತ್ತ ಮೇಲೆ ಅಲ್ಲಿದಾರ ಇಲ್ಲಿದಾರ ಅಂತ ತಗೊಂಡು ಬಂದ್ರೆ ಗತಿ ಏನಾದೀತು ಆಕೈತ್ರಿ. ಒಂದ್ಸಲ ಒಬ್ಬ ಕಟುಕ ಮನುಷ್ಯ ಒಂದು ಆಡ ಒಂದು ಕುರಿ ಹಿಡ್ಕೊಂಡು ಹೊಂಟಿದ್ದ. ಕುರಿ ಹಿಡ್ಕೊಂಡು ಹೋಗುವಂತ ಪ್ರಸಂಗದಲ್ಲಿ ಆ ಕಟುಕನ ಕೈ ಒಳಗಿಂದ ಕುರಿ ಕಸಗೊತ್ತು. ಕಸಗೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅಂಗಡಿ, ಕಿರಾಣಿ ಅಂಗಡಿ, ಅಂಗಡಿ ಒಳಗಡೆ ಕುರಿ ಪ್ರವೇಶ ಮಾಡಿತು. ಆ ಕುರಿ ಹೋದಂತ ಏನ್ ಮಾಡಕೈತು, ಕಾಳಿನೊಳಗೆ ಡಬ್ಬಿ ಒಳಗೆ ಬಾಯಿ ಹಾಕಿ ಹಾಕಿ ತಿನ್ನಾಕ ಪ್ರಾರಂಭ ಮಾಡಿತು. ಅಂಗಡಿ ಮಾಲಕ ಗಲ್ಲೆ ಡಬ್ಬಿ ಮೇಲೆ ಕುಂತಿದ್ದಲ್ಲ, ಆ ಮನುಷ್ಯನ ಕೈ ಒಳಗೆ ಒಂದು ಬಡಿಗೆ ಹಿಡ್ಕೊಂಡ ಬಂದ. ಬಂದವನ ಏನ ಕುರಿ ತಿನ್ನಾಕತ್ತಿತ್ತಲ್ಲ, ಆ ಕುರಿಯನ್ನ ತಿರುವ್ಯಾಡಿ ಬಡದ ಬಡದ ಅದನ್ನ ಕಟುಕನ ಕೈ ಒಳಗೆ ಕೊಟ್ಟ. ಮತ್ತೆ ಕುರಿ ಒದರ್ತಾ ಕಟುಕನ ಕೈ ಒಳಗೆ ಬಂದ ಕುಯ್ತು. ಅದನ್ನ ಒಬ್ಬ ಮಹಾತ್ಮ ನೋಡಿದ. ಮಹಾತ್ಮ ನೋಡಿ ನಗಕ್ಕೆ ಪ್ರಾರಂಭ ಮಾಡಿದ ಮಹಾತ್ಮ. ಅವಾಗ ಒಬ್ಬ ಶಿಷ್ಯ ಕೇಳ್ತಾನೆ, ಯಾಕೆಪ್ಪ ಯಾಕೆ ನಕ್ರಿ ಅಂತ ಕೇಳಿದ. ಅವಾಗ ಮಹಾತ್ಮರು ಹೇಳ್ತಾರೆ, ಹುಚ್ಚ, ಈಗೇನು ಕುರಿ ಬಾಯಿ ಹಾಕಿ ತಿನ್ನಾಕತ್ತಿತ್ತಲ್ಲ, ಆ ಕುರಿ ಬೇರೆ ಯಾರು ಅಲ್ಲ, ಈಗೇನು ಬಡದ ಹೊರಗೆ ಹಾಕಿದ್ದಲ್ಲ ಅವ್ರ ಅಪ್ಪನೇ ಈ ಕುರಿ. ಆ ಕುರಿ ತಿಳ್ಕೊಂಡಿತ್ತು, ಇದು ಅಂಗಡಿ ನಂದು, ನಾ ಗಳಿಸಿದ ಅಂಗಡಿ, ಕುಂತ ಮಗ ನನ್ನವ, ನನ್ನ ಕರ್ಕೋತಾನೆ, ಮನೆಗೆ ಒಯ್ತಾನೆ, ಹೊಟ್ಟೆ ತುಂಬ ಊಟಕ್ಕೆ ಹಾಕ್ತಾನೆ ಅಂತ ಕುರಿ ಓಡಿ ಬಂದಿತ್ತು. ಆ ಕುರಿಯನ್ನ ಬಡದು ಕಟುಕನ ಕೈ ಒಳಗ ಮಗನೇ ಕೊಟ್ಟ. ಪುನರಪಿ ಜನ್ಮಿಸಿದರೆ ಇವರೇ ನಿನಗಾಗವರೇ, ಸ್ವಾಮಿನ ಕನಸಿನಂತೆ ಸಂಸಾರ ಸುಖ ಅದ. ಪ್ರಪಂಚನ ಇದು ಸತ್ಯ ಅಂತ ತಿಳ್ಕೊಳಕ್ ಹೋಗ್ಬೇಡ. ಇದರಲ್ಲಿ ತನ್ಮಯ ಆದಿ ಅಂತಂದ್ರೆ ಪರವಸ್ತುವನ್ನು ಮರೆತು ಲೌಕಿಕವನ್ನು ನಂಬಿ, ಲೌಕಿಕದಲ್ಲಿ ಇದರಲ್ಲಿ ಇದೇ ಸತ್ಯ ಅಂತ ನಂಬಿ ಪರಮಾತ್ಮನನ್ನ ಮರೆತು, ಪರಮಾತ್ಮನ ಕಡೆ ಮನಸ್ಸನ್ನ ಕೊಡದೆ, ಪರಮಾತ್ಮನ ಕಡೆ ಲಕ್ಷ್ಯವನ್ನ ಕೊಡದೆ, ಯಾವಾಗಲೂ ಇದರಲ್ಲಿ ತನ್ಮಯ ಆದಿ ಅಂತಂದ್ರೆ ಪರಮಾತ್ಮನ ಕಡೆ ನಿನ್ನ ಮನಸ್ಸನ್ನ ಕೊಡುವಪ್ಪ. ಪ್ರಪಂಚ ಸುಳ್ಳದ ಆರು ನಾನೆಂದ ವಿಚಾರಿಸು, ವಿಷಮ ಸಂಸಾರ ವಿಧನ ಕನಸೆಂದರೆ ಮಾರ ಮರ್ದನ ಶಂಭುಲಿಂಗ ನೊಲಿಸಿ ಗಂಭೀರ ಸುಖದೊಳು ಇರೆಂದರಪ್ಪುವ ಅಂತ ಹೇಳಿದ ಹಾಗೆ ನಾನು ಯಾರು ಅಂತ ವಿಚಾರ ಮಾಡಲಿಕ್ಕೆ ಪ್ರಯತ್ನವನ್ನು ಪಡೆ, ಭಗವಂತನ ಕಡೆ ಮುಖವನ್ನ ಮಾಡು. ಪ್ರಪಂಚ ಹೆಂಗದ ಅಂತ ಕೇಳಿದ್ರೆ ಅದಕ್ಕೆ ಅಣ್ಣ ಬಸವಣ್ಣವ್ರು ಹೇಳ್ತಾರೆ, ಗಾಳಿಗಿಟ್ಟ ದೀಪದಂಗ ಈ ಪ್ರಪಂಚ ಅದೇ, ಇದು ಯಾವಾಗ ಆಗ್ತದಂತ ಗುರುತಿಲ್ಲ. ತನುವೇನು ಶಾಶ್ವತವೇ, ಧನವೇನು ಕುಲಗಿರಿಯೇ, ಮನವೇನು ನಿಶ್ಚಲವೇ, ಇಂದು ನಾಳೆ ಎನ್ನದಲ್ಲಿ ಈಗಲೇ ಸುಕೃತ ಒಡೆ, ಮುಂದಾವ ಗಳಿಗೆಯಲ್ಲಿ ಏನಹುದು ಹರಿಯಂತ ಹೇಳಿದ ಹಾಗೆ ಶರೀರ ನಾಳೆ ತನ ಇರ್ತದಂತ ಗುರುತಿಲ್ಲ. ಸಂಪತ್ತು ಮೇರುಗಿರಿ ಪರ್ವತದಷ್ಟೇನು ಇಲ್ಲ, ಮನಸ್ಸು ಕ್ಷಣ ಕ್ಷಣಕ್ಕೆ ಬದಲಾಕೋಂತ ಹೋಗ್ತದ. ಇಂಥ ಪ್ರಸಂಗದಲ್ಲಿ ತಡ ಮಾಡಬೇಡ, ಇಂದು ನಾಳೆ ಎನ್ನದಲೇ ಈಗಲೇ ಸುಕೃತ ಒಡೆ, ಮುಂದಾವ ಗಳಿಗೆಯಲ್ಲಿ ಏನಹುದು ಹರಿ ಅಂತ ಹೇಳಿದ ಹಾಗೆ ಬರೆಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲ್ಲ ಮನುಜ. ಪರವಸ್ತುವನ್ನು ಮರೆತು, ಪರಮಾತ್ಮನ ಮರೆತು ಈ ಭ್ರಮಾತ್ಮಕವಾಗಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಬಿದ್ದು ಕೆಡಬೇಡ ಅನ್ನತಕ್ಕಂಥ ವಾಣಿಯನ್ನು ಪೂಜ್ಯರು ಹೇಳ್ಕೊಂಬರುವಂಥವರಾಗಿದ್ದಾರೆ. ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ಸರ್ವರಿಗೆ ಕೊಟ್ಟು ದಯಪಾಲಿಸಲು ಅಂತ ಹೇಳ್ತಾ ನನ್ನ ವಾಗ್ರ ಪುಷ್ಪ.